ಕನಕಪುರ: ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಆರಾಧ್ಯ ದೈವ ಕನಕಪುರದ ಶ್ರೀ ಕೆಂಕೇರಮ್ಮ ದೇವಿಯ ಸನ್ನಿಧಿಯಲ್ಲಿ ಇಂದು ಬೆಳಗ್ಗೆ ಹೋಮ ಹವನಗಳೊಂದಿಗೆ ತಾಯಿಗೆ ಮಾಂಗಲ್ಯಧಾರಣೆ ಕಾರ್ಯಕ್ರಮ ನೆರವೇರಿತು. ನಿನ್ನೆಯಷ್ಟೇ ದೇವಾಲಯಕ್ಕೆ ಕಳ್ಳರು ನುಗ್ಗಿ ಕೆಂಕೇರಮ್ಮ ದೇವಿಯ ಮಾಂಗಲ್ಯದ ಸರ ಸೇರಿದಂತೆ ಒಡವೆಗಳೊಂದಿಗೆ ಹುಂಡಿಯಲ್ಲಿದ್ದ ನಗ ನಾಣ್ಯವನ್ನು ದೋಚಿ ಪರಾರಿಯಾಗಿದ್ದರು. ಈ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕನಕಪುರ ಟೌನ್ ಪೊಲೀಸ್ ಠಾಣೆಯಲ್ಲಿ ದೇವಾಲಯದ ಜೀರ್ಣೋದ್ಧಾರ ಸಮಿತಿಯು ದೂರು ದಾಖಲು ಮಾಡಿತ್ತು. ಈ ದೂರಿನ ಹಿನ್ನೆಲೆಯಲ್ಲಿ ಕನಕಪುರ ಸರ್ಕಲ್ ಇನ್ಸ್ಪೆಕ್ಟರ್ ಅನಂತರಾಮು ಮತ್ತು ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿತ್ತು. ದೇವಾಲಯದ ಬಳಿ ಇದ್ದ ಸಿಸಿಟಿವಿ ಫುಟೇಜ್ ತೆಗೆದು ತನಿಖೆಯನ್ನು ಚುರುಕುಗೊಳಿಸಿತ್ತು. ತದನಂತರ ಮಧ್ಯಾಹ್ನದ ವೇಳೆಗೆ ಬೆರಳಚ್ಚು ತಜ್ಞರ ತಂಡವು ಆಗಮಿಸಿ ಮಾಹಿತಿ ಕಲೆ ಹಾಕಿತು. ಆ ನಂತರ ಇಂದು ಬೆಳಗ್ಗೆ ಕೆಂಕೇರಮ್ಮ ದೇವಾಲಯದ ಸಮಿತಿ ವತಿಯಿಂದ ಹೋಮ ಹವನಗಳೊಂದಿಗೆ ಶುಚಿ ಕಾರ್ಯಕ್ರಮ ಆರಂಭಿಸಿ ನಂತರ ಕೆಂಕೇರಮ್ಮ ತಾಯಿಗೆ ಮಾಂಗಲ್ಯಧಾರಣೆ ಕಾರ್ಯವನ್ನು ನೆರವೇರಿಸಿತು. ಈ ಸಂದರ್ಭದಲ್ಲಿ ಹಲಸಿನ ಮರದೊಡ್ಡಿ, ಕೋಟೆ ಸೇರಿದಂತೆ ತಾಯಿಯ ಭಕ್ತಾದಿಗಳು ನೂರಾರು ಸಂಖ್ಯೆಯಲ್ಲಿ ಆಗಮಿಸಿ ದೇವಿಯ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕೃಪೆಗೆ ಪಾತ್ರರಾದರು. ದೇವಾಲಯದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಚಿಕ್ಕಲಿಂಗೇಗೌಡ, ಕಾರ್ಯದರ್ಶಿ ಮಹಾದೇವ್, ಹಿಂದಿನ ಅಧ್ಯಕ್ಷರಾದ ದೇವರಾಜು ಸೇರಿದಂತೆ ಎಲ್ಲ ಸದಸ್ಯರು ಸಹ ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು.
ಹೇಳಿ ಮಾಜಿ ಕೆಂಕೇರಮ್ಮ ಟ್ರಸ್ಟಿನ ಅಧ್ಯಕ್ಷ, ಮಾಜಿ ಅಧ್ಯಕ್ಷ. ನಿನ್ನೆ ಮೊನ್ನೆ ರಾತ್ರಿ ಒಂದು ನಡೆಯಬಾರದಂಥ ಘಟನೆ ನಮ್ಮ ದೇವಾಲಯದಲ್ಲಿ ನಡೆದೋಗಿದೆ. ಆ ಒಂದು ನಡೆದಿರುವಂಥ ಕಾರಣದಿಂದಾಗಿ ಆ ಒಂದು ಘಟನೆಯ ಒಂದು ಶುದ್ಧ ಅಶುದ್ಧ ಆಗಿರೋದ್ರಿಂದ ಶುದ್ಧ ಮಾಡಲಿಕ್ಕೋಸ್ಕರ ನಮ್ಮ ಸೂರ್ಯನಾರಾಯಣ ಶಾಸ್ತ್ರಿಗಳ ನೇತೃತ್ವದಲ್ಲಿ ಹೋಮ ಹವನ ಮತ್ತು ಅಭಿಷೇಕವನ್ನು ತಾಯಿಗೆ ನೆರವೇರಿಸಿದ್ದೇವೆ. ಇನ್ನಾಗ ಇನ್ನ ಇನ್ನು ಮುಂದೆ ಆಗಲಿ ನಮ್ಮ ಈ ದೇವಸ್ಥಾನಕ್ಕೆ ಯಾವುದೇ ಒಂದು ಅಶುದ್ಧ ಆಗದೇ ಇರಲಿ ಅಂತೇಳಿ ಆ ತಾಯಿನ ನಾವು ಬೇಡ್ಕೊಳ್ಳೋಕ್ಕೋಸ್ಕರ ಈ ಒಂದು ಹೋಮ ಹವನಗಳನ್ನು ಮಾಡಿಸಿದ್ದೇವೆ.
ದೇವರಿಗೆ ಮೊನ್ನೆ ಕಳ್ಳತನ ಆಗಿರೋದ್ರಿಂದ ದೇವಾಲಯ ಸಂಪ್ರೋಕ್ಷಣೆ, ಗಣಪತಿ ಪೂಜೆ, ನವಗ್ರಹ ಪೂಜೆ, ಪುಣ್ಯಾಹ, ಗಣಪತಿ ಹೋಮ, ನವಗ್ರಹ ಹೋಮ, ದುರ್ಗಾ ಹೋಮ, ದೇವ ದೇವರಿಗೆ ಮಾಂಗಲ್ಯ ಧಾರಣೆ, ಮಹಾಮಂಗಳಾರತಿ, ಪಂಚಾಮೃತ ಅಭಿಷೇಕ ಎಲ್ಲ ಆಗಿದೆ.